ನಮಸ್ಕಾರ. Drawn and Redrawn: Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು. ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ 2ರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ. ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ NotebookLM ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ. ಇವತ್ತು ನಾವು ಒಂದು ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ. ತ್ರಿಪುರಾ ರಾಜ್ಯ ಹೇಗೆ ಭಾರತದ ಜೊತೆ ಸೇರಿಕೊಂಡಿತು ಅನ್ನೋದರ ಬಗ್ಗೆ. ಇದರ ಉದ್ದೇಶ ಏನು ಅಂದ್ರೆ ತ್ರಿಪುರದ ಸ್ವಲ್ಪ ಹಿನ್ನೆಲೆ, ಆಮೇಲೆ ವಿಭಜನೆ ನಂತರ ಅಲ್ಲಿ ಏನೆಲ್ಲ ಸವಾಲುಗಳಿದ್ವು, ಮತ್ತೆ ಅದು ಭಾರತಕ್ಕೆ ಸೇರೋಕೆ ನಡೆದ ಪ್ರಕ್ರಿಯೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು. ಇದರ ಹಳೆಯ ಇತಿಹಾಸ ಮತ್ತೆ ಗಡಿ ರಾಜ್ಯವಾಗಿ ಇದರ ಮಹತ್ವ, ಇದೆಲ್ಲ ಸೇರಿದು ತುಂಬಾನೇ ಇಂಟ್ರೆಸ್ಟಿಂಗ್ ಅಲ್ವಾ? ಸರಿ, ಹಾಗಾದ್ರೆ ಶುರು ಮಾಡೋಣವೇ? ತ್ರಿಪುರ ಅಂದ್ರೆ ಅದು ಬಹಳ ಹಳೆಯ ರಾಜ್ಯ ಅಂತ ಕೇಳಿದ್ದೀನಿ.
ಹೌದು ಹೌದು, ತುಂಬಾನೇ ಪ್ರಾಚೀನ ರಾಜ್ಯ ಅದು. ರಾಜಮಾಲಾ ಅಂತ ಒಂದು ಬಂಗಾಳಿ ಕಾವ್ಯ ಇದೆ. ಅದರಲ್ಲಿ ಅಲ್ಲಿನ ರಾಜರ ವಂಶಾವಳಿ, ಆಡಳಿತದ ಬಗ್ಗೆ ಎಲ್ಲ ವಿವರಗಳು ಸಿಗುತ್ತೆ.
ಓಹೋ.
16ನೇ ಶತಮಾನದಲ್ಲಿ ಅಂತೂ ಮಿಲಿಟರಿ ಶಕ್ತಿ ಎಲ್ಲ ಬಹಳ ಉತ್ತುಂಗದಲ್ಲಿತ್ತು ಅಂತ ಹೇಳ್ತಾರೆ. ಆದರೆ ಆಮೇಲೆ, ಅಂದ್ರೆ 18ನೇ ಶತಮಾನದ ಹೊತ್ತಿಗೆ ಸ್ವಲ್ಪ ಬದಲಾವಣೆಗಳಾದವು.
ಹೌದು, ಆ ಬಯಲು ಪ್ರದೇಶಗಳೆಲ್ಲ ಮೊದಲು ಮುರ್ಷಿದಾಬಾದ್ ನವಾಬರ ಕೈಗೆ, ಆಮೇಲೆ ಮುಸ್ಲಿಮರ ನಿಯಂತ್ರಣಕ್ಕೆ ಹೋಯಿತು ಅಂತ ದಾಖಲೆ ಹೇಳುತ್ತೆ.
ಕರೆಕ್ಟ್. ಬ್ರಿಟಿಷರು ಬಂದ ಮೇಲೂ ಆ ಗುಡ್ಡಗಾಡು ಪ್ರದೇಶಗಳನ್ನಷ್ಟೇ ರಾಜ್ಯದ ಆಡಳಿತದಲ್ಲಿ ಉಳಿಸ್ಕೊಂಡ್ರು.
ಸರಿ.
ಆದ್ರೆ ನಾವು ಇವತ್ತು ಮುಖ್ಯವಾಗಿ ಗಮನಿಸಬೇಕಾಗಿರೋದು 1947ರ ನಂತರದ ಪರಿಸ್ಥಿತಿ ಅಲ್ವಾ?
ಖಂಡಿತವಾಗಿ, ಅದೇ ಬಹಳ ನಿರ್ಣಾಯಕ ಘಟ್ಟ. ಅಲ್ಲಿ ಏನಾಯ್ತು ಅಂದ್ರೆ, ಪೂರ್ವ ಬಂಗಾಳದಿಂದ, ಅಂದ್ರೆ ಈಗಿನ ಬಾಂಗ್ಲಾದೇಶದಿಂದ ಅಸಂಖ್ಯಾತ ಮುಸ್ಲಿಮೇತರ ನಿರಾಶ್ರಿತರು ಬಂದರು. ಅವರ ಜವಾಬ್ದಾರಿ, ಅವರ ಪುನರ್ವಸತಿ, ಇದು ದೊಡ್ಡ ಸವಾಲಾಯಿತು.
ಹೌದು, ಅದೊಂದು ದೊಡ್ಡ ಮಾನವೀಯ ಸಮಸ್ಯೆಯಾಗಿರ್ಬೇಕು.
ನಿಜ. ಅದರ ಜೊತೆಗೆ ತ್ರಿಪುರಾದ ಲೊಕೇಶನ್ ನೋಡಿ, ಅದು ಅಸ್ಸಾಂ ಮತ್ತು ಬರ್ಮಾ ಗಡಿಗೆ ತುಂಬಾ ಹತ್ರದಲ್ಲಿದೆ. ಹಾಗಾಗಿ ಆಯಕಟ್ಟಿನ ದೃಷ್ಟಿಯಿಂದ, ಅಂದ್ರೆ ಸ್ಟ್ರಾಟಜಿಕ್ ಆಗಿ ಬಹಳ ಸೂಕ್ಷ್ಮ ಪ್ರದೇಶ. ಭದ್ರತೆ ಚಿಂತೆಗಳು ಇದ್ದೇ ಇದ್ವು.
ಓ, ಹಾಗಾಗಿ ಭದ್ರತೆ ಮತ್ತು ನಿರಾಶ್ರಿತರ ಸಮಸ್ಯೆ ಈ ಎರಡೂ ಒಟ್ಟಿಗೆ ಬಂದ್ವು.
ಹೌದು. ಈ ಕಾರಣಗಳಿಗಾಗಿಯೇ VP Menon ಅವರು ಏನು ವಾದಿಸಿದ್ರು ಅಂದ್ರೆ, ಭಾರತ ಸರ್ಕಾರವೇ ನೇರವಾಗಿ ತ್ರಿಪುರಾದ ಆಡಳಿತವನ್ನು ವಹಿಸಿಕೊಳ್ಳೋದು ಒಳ್ಳೇದು ಅಂತ. ಅದಕ್ಕವರು ಅದನ್ನೊಂದು ಚೀಫ್ ಕಮಿಷನರ್ ಪ್ರಾಂತ್ಯವಾಗಿ ಮಾಡಬೇಕು ಅಂತ ಸಲಹೆ ಕೊಟ್ಟರು.
ಅಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದ ಆಡಳಿತಕ್ಕೆ ಒಳಪಡಿಸ್ಬೇಕು ಅಂತ.
ಹೌದು, ಅದೇ ಅವರ ಉದ್ದೇಶವಾಗಿತ್ತು.
ಈ ವಿಲೀನ ಮಾತುಕತೆಗಳಲ್ಲಿ ರಾಜಮಾತೆ ಕಾಂಚನ ಪ್ರಭಾದೇವಿಯವರ ಪಾತ್ರ ಮುಖ್ಯವಾಗಿತ್ತು ಅಂತ ಕೇಳಿದ್ದೇವೆ. ಅವರು ಆಗ ರೀಜೆಂಟ್ ಆಗಿದ್ರು ಅಲ್ವಾ?
ಹೌದು, ಆಗಿನ ರಾಜ ಅಪ್ರಾಪ್ತ ವಯಸ್ಕರಾಗಿದ್ರಿಂದ ರಾಜಮಾತೆಯವರೇ ರೀಜೆಂಟ್ ಆಗಿ ಆಡಳಿತ ನೋಡ್ಕೊಳ್ಳುತ್ತಿದ್ರು. ಅವರ ಜೊತೆ VP Menon ಮಾತುಕತೆ ನಡೆಸ್ತಿದ್ರು.
ಮಹಾರಾಜ ಬಿರ್ ಬಿಕ್ರಮ್ ಕಿಶೋರ್ ಬಹದೂರ್ ಅವರು ಮೊದಲೇ ಒಪ್ಪಿಗೆ ಸೂಚಿಸಿದ್ರು ಅಂತ ಕೂಡ ಇದೆ.
ಹೌದು, ಅವರ ಮರಣಕ್ಕೂ ಮುನ್ನವೇ ರಾಜ್ಯದ ಆಡಳಿತವನ್ನ ಭಾರತ ಸರ್ಕಾರಕ್ಕೆ ಹಸ್ತಾಂತರಿಸುವ ಬಗ್ಗೆ ಒಂದು ಇಚ್ಛೆ ವ್ಯಕ್ತಪಡಿಸಿದ್ರು.
ಆ ಒಪ್ಪಂದದಲ್ಲಿ ಸರ್ಕಾರಿ ನೌಕರರ ಭವಿಷ್ಯದ ಬಗ್ಗೆ ಏನ್ ಹೇಳಿದ್ರು?
ಆ ಬಗ್ಗೆಯೂ ಸ್ಪಷ್ಟತೆ ಇತ್ತು. ರಾಜ್ಯ ಸರ್ಕಾರಿ ನೌಕರರ ಸೇವೆಯನ್ನ ಮುಂದುವರಿಸಲಾಗುವುದು ಅಂತ ಭರವಸೆ ಕೊಟ್ಟಿದ್ರು.
ಸರಿ, ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಆ ಪ್ರಿವಿ ಪರ್ಸ್ ಅಲ್ವಾ?
ಖಂಡಿತ, ಅದು ಬಹಳ ದೊಡ್ಡ ಮೊತ್ತವಾಗಿತ್ತು ಆ ಕಾಲಕ್ಕೆ. ಮಹಾರಾಜರಿಗೆ ಮತ್ತು ಅವರ ಕುಟುಂಬಕ್ಕೆ ವಾರ್ಷಿಕವಾಗಿ 3,30,000 ರೂಪಾಯಿಗಳ ಪ್ರಿವಿ ಪರ್ಸ್, ಅದು ತೆರಿಗೆ ಮುಕ್ತವಾಗಿ. ಇದರಲ್ಲಿ ಅವರ ವೈಯಕ್ತಿಕ ಖರ್ಚು, ಸಿಬ್ಬಂದಿ, ಅರಮನೆ ನಿರ್ವಹಣೆ, ಮದುವೆ ಇತ್ಯಾದಿ ಸಮಾರಂಭಗಳು, ಸಂಬಂಧಿಕರ ಭತ್ತೆ ಎಲ್ಲವೂ ಸೇರಿತ್ತು.
ಒಂದ್ ರೀತಿಯ ಪರಿಹಾರ ಧನ ಅದು.
ಹೌದು, ಹಾಗೆ ಹೇಳಬಹುದು. ಇದರ ಜೊತೆಗೆ ಇನ್ನೊಂದು ಒತ್ತಡವೂ ಇತ್ತು.
ಏನು?
ಕೆಲವು ಗುಪ್ತಚರ ವರದಿಗಳು ಬಂದಿದ್ವು. ಪೂರ್ವ ಪಾಕಿಸ್ತಾನದ ಕೆಲವು ಏಜೆಂಟರ್ಗಳು ತ್ರಿಪುರವನ್ನು ಪಾಕಿಸ್ತಾನಕ್ಕೆ ಸೇರಿಸೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಹಾಗಾಗಿ ರಾಜಮಾತೆಯವರಿಗೆ ಒಂದು ರೀತಿ ಸಂದೇಶ ರವಾನಿಸಲಾಗಿತ್ತು, ಭಾರತದ ಸಹಾಯ ಬೇಕು ಅಂದ್ರೆ ವಿಲೀನಕ್ಕೆ ಸಹಿ ಹಾಕ್ಲೇಬೇಕು ಅಂತ.
ಓ, ಪರಿಸ್ಥಿತಿ ಅಷ್ಟು ಗಂಭೀರವಾಗಿತ್ತಾ?
ಹೌದು, ಆತಂಕ ಇದ್ದೇ ಇತ್ತು.
ಕೊನೆಗೇನಾಯ್ತು? ರಾಜಮಾತೆ ಒಪ್ಪಿದ್ರಾ?
ಹೌದು, ಸೆಪ್ಟೆಂಬರ್ 9, 1949ರಂದು ಅವರು ವಿಲೀನ ಒಪ್ಪಂದಕ್ಕೆ ಸಹಿ ಹಾಕಿದ್ರು.
ಆಮೇಲೆ?
ಅಕ್ಟೋಬರ್ 15, 1949ರಿಂದ ಭಾರತ ಸರ್ಕಾರ ಅಧಿಕೃತವಾಗಿ ತ್ರಿಪುರಾದ ಆಡಳಿತವನ್ನ ವಹಿಸಿಕೊಂಡಿತು.
ಆಗ ತ್ರಿಪುರ ಏನಾಯ್ತು? ರಾಜ್ಯವಾಯ್ತಾ?
ಇಲ್ಲ, ತಕ್ಷಣಕ್ಕೆ ರಾಜ್ಯವಾಗ್ಲಿಲ್ಲ. ಅದನ್ನ ಭಾಗ ಸಿ ರಾಜ್ಯ ಅಂತ ವರ್ಗೀಕರಿಸಿದ್ರು. ಅಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟ ಒಂದು ಪ್ರದೇಶ.
ಒಬ್ಬ ಮುಖ್ಯ ಆಯುಕ್ತರು, ಚೀಫ್ ಕಮಿಷನರ್ ಅದರ ಆಡಳಿತ ನೋಡ್ಕೊಳ್ತಿದ್ರು.
ಈ ಭಾಗ ಸಿ ರಾಜ್ಯಗಳ ವ್ಯವಸ್ಥೆ ಯಾಕೆ ಬೇಕಿತ್ತು? ಭಾಗ ಎ ಮತ್ತು ಭಾಗ ಬಿ ರಾಜ್ಯಗಳಿಗಿಂತ ಇದು ಹೇಗೆ ಭಿನ್ನ?
ಇದರ ಹಿಂದೆ ಒಂದು ತರ್ಕ ಇತ್ತು. ಕೆಲವು ಪ್ರದೇಶಗಳಿಗೆ ಅವುಗಳದ್ದೇ ಆದ ಕಾರಣಗಳಿಂದಾಗಿ ವಿಶೇಷ ಗಮನ ಬೇಕಾಗಿತ್ತು. ಆರ್ಥಿಕವಾಗಿ ಹಿಂದುಳಿದಿರಬಹುದು, ಅಥವಾ ಆಡಳಿತಾತ್ಮಕವಾಗಿ ಅಷ್ಟು ಸ್ಥಿರತೆ ಇಲ್ಲದೇ ಇರಬಹುದು, ಅಥವಾ ಭದ್ರತೆಯ ದೃಷ್ಟಿಯಿಂದ ಸೂಕ್ಷ್ಮವಾಗಿರ್ಬೋದು.
ತ್ರಿಪುರಾದ ವಿಷಯದಲ್ಲಿ ಇದು ನಿರಾಶ್ರಿತರ ಸಮಸ್ಯೆ, ಗಡಿ ಭದ್ರತೆ ಇವೆಲ್ಲ ಸೇರಿತ್ತು.
ಖಂಡಿತ. ಇಂಥ ಪ್ರದೇಶಗಳಿಗೆ ಕೇಂದ್ರದಿಂದ ನೇರವಾದ ಆರ್ಥಿಕ ಮತ್ತು ತಾಂತ್ರಿಕ ನೆರವು ಕೊಡಬೇಕು ಅನ್ನೋದು ಉದ್ದೇಶವಾಗಿತ್ತು. ಬಹುಶಃ ಅಕ್ಕಪಕ್ಕದ ದೊಡ್ಡ ರಾಜ್ಯಗಳಿಂದ ತಕ್ಷಣಕ್ಕೆ ಆ ಸಹಾಯ ಸಿಗದೇ ಇರ್ಬೋದು ಅನ್ನೋ ಯೋಚನೆ.
ಅಂದ್ರೆ ಇದೊಂದು ತಾತ್ಕಾಲಿಕ ವ್ಯವಸ್ಥೆನಾ?
ಹೌದು. ದೀರ್ಘಾವಧಿಯ ಗುರಿ ಬೇರೆ ಇತ್ತು. ಮುಂದೆ ಪರಿಸ್ಥಿತಿ ಸುಧಾರಿಸಿದ ಮೇಲೆ ಈ ಭಾಗ ಸಿ ಪ್ರದೇಶಗಳನ್ನ ಪಕ್ಕದ ದೊಡ್ಡ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಜೊತೆ ವಿಲೀನಗೊಳಿಸಬಹುದು ಅನ್ನೋ ಆಲೋಚನೆ ಇತ್ತು.
ಸರಿ, ಹಾಗಾದ್ರೆ ಇವತ್ತಿನ ಚರ್ಚೆಯಿಂದ ನಾವು ಮುಖ್ಯವಾಗಿ ಏನು ತಿಳಿದ್ವಿ? ತ್ರಿಪುರಾದ ಒಂದು ಸುದೀರ್ಘ ಇತಿಹಾಸ ಇದೆ. ವಿಭಜನೆಯ ನಂತರ ನಿರಾಶ್ರಿತರ ಸಮಸ್ಯೆ, ಗಡಿ ಭದ್ರತೆಯ ಸವಾಲುಗಳು ಬಂದವು. ರಾಜಮಾತೆ ಅವರ ಪಾತ್ರ ಬಹಳ ಮುಖ್ಯವಾಗಿತ್ತು ವಿಲೀನದಲ್ಲಿ. ಕೊನೆಗೆ ಅದು ನೇರವಾಗಿ ಕೇಂದ್ರದ ಆಡಳಿತಕ್ಕೆ ಬಂತು, ಭಾಗ ಸಿ ರಾಜ್ಯವಾಗಿ.
ಹೌದು. ಇದನ್ನೆಲ್ಲ ಒಟ್ಟಿಗೆ ನೋಡಿದಾಗ ಈ ವಿಲೀನ ಪ್ರಕ್ರಿಯೆ ಅನ್ನೋದು ಎಷ್ಟು ಸೂಕ್ಷ್ಮವಾದ ವಿಚಾರ ಅಂತ ಗೊತ್ತಾಗುತ್ತೆ. ಅಲ್ಲಿ ರಾಜಮನೆತನದ ಪರಂಪರೆ ಒಂದೆಡೆ, ಇನ್ನೊಂದೆಡೆ ವಿಭಜನೆಯ ತಕ್ಷಣದ ಅಗತ್ಯಗಳು, ಭದ್ರತೆ, ನಿರಾಶ್ರಿತರು, ಮತ್ತೊಂದೆಡೆ ಹೊಸದಾಗಿ ಸೇರುತ್ತಿದ್ದ ಪ್ರದೇಶಗಳನ್ನ ಭಾರತದ ಒಕ್ಕೂಟದಲ್ಲಿ ಹೇಗೆ ಸಂಯೋಜಿಸಬೇಕು ಅನ್ನೋ ಒಂದು ಆಡಳಿತಾತ್ಮಕ ದೃಷ್ಟಿಕೋನ. ಇವೆಲ್ಲದರ ನಡುವಿನ ಒಂದು ಸಮತೋಲನ ಇದು.
ಖಂಡಿತ. ಕೇಳುಗರಿಗೆ ಕೊನೆಯದಾಗಿ ಒಂದು ಆಲೋಚನೆಗೆ ಬಿಟ್ಟೋಗೋಣ. ತ್ರಿಪುರಾವನ್ನು ಆರಂಭದಲ್ಲಿ ಕೇಂದ್ರದ ಆಡಳಿತಕ್ಕೆ ತಂದಿದ್ದಕ್ಕೆ ಕಾರಣಗಳಿದ್ವು, ವಿಶೇಷ ಗಮನ, ನೆರವು ಬೇಕು ಅಂತ. ಆ ಕಾರಣಗಳು ನಂತರದ ದಶಕಗಳಲ್ಲಿ ತ್ರಿಪುರ ರಾಜ್ಯವಾಗಿ ಬೆಳೆದ ದಾರಿಗೆ ಹೇಗೆ ಸಂಬಂಧಿಸ್ತವೆ? ಆ ಆರಂಭಿಕ ತರ್ಕ ಮತ್ತು ನಂತರದ ಅಭಿವೃದ್ಧಿ, ಇದ್ರ ಬಗ್ಗೆ ಯೋಚಿಸ್ಬೋದಲ್ವಾ?
ಖಂಡಿತ. ಅದು ಮುಂದಿನ ಚರ್ಚೆಗೆ ಅಥವಾ ಸ್ವತಂತ್ರ ಅಧ್ಯಯನಕ್ಕೆ ಒಂದು ಒಳ್ಳೆಯ ಪ್ರಶ್ನೆ.